Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಮುಸ್ಲಿಂ ಸಮುದಾಯದ ಸರ್ವೆ ನಂಬರ್ 1027, 1029, 834 ಮೂರು ಕಬರಸ್ಥಾನಗಳಿದ್ದು, ಅವು ಅಂಜುಮನ್ ಒಡೆತನದ ಆಸ್ತಿಗಳಾಗಿವೆ. ವಕ್ಫ್ ಆಸ್ತಿಗಳಲ್ಲ. ಜನರಲ್ಲಿ ತಪ್ಪು ಭಾವನೆ ತುಂಬಿ ವಕ್ಫ್ ಅಧಿಕಾರಿಗಳು ಹಾಗೂ ಸ್ವಯಂ ಘೋಷಿತ ಖಬರಸ್ಥಾನ ಕಮಿಟಿಯು ತರಾತುರಿಯಲ್ಲಿ ಜಾಗವನ್ನ ಖಾಲಿ ಮಾಡಿಸಿ ಬಡ ಜನರ ಹೊಟ್ಟೆ ಮೇಲೆ ಬರೆ ಎಳೆಯುವ ಕೆಲಸ ಮಾಡಿದ್ದಾರೆ ಎಂದು ಅಂಜುಮನ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಸ್.ಎಂ. ಪಾಟೀಲ ಗಣಿಹಾರ ಆರೋಪಿಸಿದರು. ಪಟ್ಟಣದ ಅಂಜುಮನ್ ಶಿಕ್ಷಣ ಸಂಸ್ಥೆಯಲ್ಲಿ ವಕ್ಫ ಆಸ್ತಿಗಳ ಕುರಿತು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, 1937-38ರಲ್ಲಿ ಸ್ಥಾಪನೆಯಾದ ಅಂಜುಮನ್ ಶಿಕ್ಷಣ ಸಂಸ್ಥೆಯ ಸ್ವಂತ ಈ ಮೂರು ಆಸ್ತಿಗಳ ನಿರ್ವಹಣೆ ಮಾಡ್ತಾ ಇತ್ತು. ಅದನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಲು ವಕ್ಫ್ಗೆ ಸಂರಕ್ಷಣೆ ಮಾಡಲು ಈ ಎಲ್ಲ ಆಸ್ತಿಗಳನ್ನು ನೀಡಿದ್ದು, ಅವು ಬೋರ್ಡ್ ಆಸ್ತಿಗಳಲ್ಲ, ಅವು ಅಂಜುಮನ್ ಆಸ್ತಿಗಳು. ಸಂಘ ಸಂಸ್ಥೆಗಳು ವಕ್ಫ್ ಆಗೋದಿಲ್ಲ. ಅಂಜುಮನ್ ಅಂದ್ರೆ ನಾವೇ ಎಂದು ಮುಸ್ಲಿಂ ಜನರಲ್ಲಿ ಎರಡು ಪಂಗಡಗಳನ್ನಾಗಿ ಒಡೆದು ಜಗಳ ಹಚ್ಚುವಂತಹ ಕಾರ್ಯಕ್ಕೆ ಮುಂದಾಗಿದೆ. ಅಂದಿನ ಅಧ್ಯಕ್ಷರಾಗಿದ್ದ ನಬಿ ಸಾಬ ಹಸನಸಾಬ ಅಂಡಾವಾಲೆ ಇದ್ದಾಗ ಆ ಆಸ್ತಿಗಳನ್ನ ಯಾರು ಉಪಯೋಗಿಸಿಕೊಂಡು ಬಂದಿದ್ದಾರೋ ಅಂತಹ ಆಸ್ತಿಗಳು ವಕ್ಫ್ ಆಸ್ತಿಗಳು. ಅದನ್ನು 1964ರಲ್ಲಿ ಹುಟ್ಟಿಕೊಂಡಂತಹ ವಕ್ಫ್ ಬೋರ್ಡ್ ಸಂಸ್ಥೆಯು ಅಂಜುಮನ್ ಅಂದ್ರೆ ನಾನೇ ಎಂದು ಬಿಂಬಿಸುತ್ತಾ ಜನರಿಗೆ ಮಂಕು ಬೂದಿ ಎರಚುವ ಕಾರ್ಯದಲ್ಲಿ ತೊಡಗಿದೆ. ಮೊದಲು ಅಂಜುಮನ್ ಹುಟ್ಟಿದೆ, ನಂತರ ವಕ್ಫ್ ಬೋರ್ಡ್ ಹುಟ್ಟಿದೆ. ಅದಕ್ಕಾಗಿ ನಾವು ಕಾನೂನು ಮೊರೆ ಹೋಗಿದ್ದು, ಪರಿಣಾಮವಾಗಿ ಇದೇ 15ರಂದು ತಡೆಯಾಜ್ಞೆ ಸಿಕ್ಕಿದೆ. ಸರ್ಕಾರ, ವಕ್ಫ್ ಬೋರ್ಡ್ ಮತ್ತು ಶಾಸಕರ ಸಹಕಾರ ನೀಡಿದ್ರೆ ಸ್ಮಶಾನ ಮಧ್ಯದಲ್ಲಿ ಬಿಟ್ಟು ಸುತ್ತಲೂ ಮಳಿಗೆಗಳನ್ನು ನಿರ್ಮಿಸಿ ಬಡ ಜನರಿಗೆ ಅನುಕೂಲ ಮಾಡಿಕೊಡ್ತೇವೆ ಅಂತ ಹೇಳಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಚೇರ್ಮನ್ ರಜಾಕ ದುದ್ದನಿ, ನಿರ್ದೇಶಕ ಮಹಿಬೂಬಾ ಹಸರಗುಂಡಗಿ ಹಾಜರಿದ್ದರು.
ಪ್ರಾರಂಭಿಸ್ತೇವೆ. ಇಂದಿನ ವಿಷಯ ಏನಂದ್ರೆ, ಸಿಂದಗಿ ನಗರದ ಕಬ್ರಸ್ತಾನ್ ಜಾಗೆ ಕುರಿತು ವಿಷಯ. ಸಿಂದಗಿ ನಗರದಲ್ಲಿ ಪ್ರಮುಖವಾಗಿ ಮೂರು ಆಸ್ತಿಗಳಿದಾವೆ, ವಕ್ಫ್ ಆಸ್ತಿಗಳು. ಒಂದು ರಿಜಿಸ್ಟರ್ ಸರ್ವೆ ನಂಬರ್ 1027, ಒಂದು ರೀ ಸರ್ವೆ ನಂಬರ್ 1029, ಒಂದು ರೀ ಸರ್ವೆ ನಂಬರ್ 834. ಇನ್ನಿತರ ಸಣ್ಣ ಪುಟ್ಟ ಅದಾವು. ಇವು ಈ ಮೂರು ಆಸ್ತಿಗಳು ಅಂಜುಮನ್ ಒಡೆತನದ ಆಸ್ತಿಗಳು. ಈ ಮೂರು ಆಸ್ತಿಗಳ ಬಗ್ಗೆ ಅಥವಾ ಇವತ್ತು ಇದೇನು ಪ್ರಚಲಿತ ವಿದ್ಯಮಾನ ನಡೆದದ 1029 ಬಗ್ಗೆ, ಇದು ವಕ್ಫ್ ಆಸ್ತಿ, ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಅಂಜುಮನ್ದ ಆಸ್ತಿ ಅಲ್ಲ ಅಂತ ಕೆಲವರು ಹೇಳ್ತಾರೆ. ಇದು ಅಂಜುಮನ್ದ ಆಸ್ತಿ, ಖರೀದಿ ತೊಗೊಂಡಿದ್ದ ಆಸ್ತಿ. 1939ರೊಳಗೆ ಇದು ಖರೀದಿ ತೊಗೊಂಡ್ರು ಆಗಿನ ಅಂಜುಮನ್ ಚೇರ್ಮನ್ರು ಮುಲ್ಲಾ ಸಾಹೇಬರು. 1939ರ ಖರೀದಿ ತೊಗೊಂಡ್ರು.
ಈಗ ವಕ್ಫ್ ಆಸ್ತಿ ಅಂತ ಯಾಕಂತೀವಿ ನಾವು, ಉಳಿದವ್ರು ಯಾಕಂತೀವಿ ಅಂದ್ರೆ, ಇದರ ಮೇಲ್ವಿಚಾರಣೆ ವಕ್ಫ್ ಬೋರ್ಡ್ ಮಾಡ್ತಿರ್ತದೆ. ಒಂದು ವಕ್ಫ್ ಆ್ಯಕ್ಟ್ ಮಾಡಿದ್ರು 1957ರ 54ರ. ಆದಮೇಲೆ ಎಲ್ಲ ವಕ್ಫ್ ಆಸ್ತಿಗಳನ್ನು ಸಂರಕ್ಷಣೆ ಮಾಡೋದು, ಅದರದ್ದು ದುರುಪಯೋಗ ಆಗಬಾರ್ದು ಅನ್ನೋದಕ್ಕೆ ಏನು ಮಾಡಿದ್ರು, ಒಂದು ಸರ್ವೆ ಮಾಡಿ ಎಲ್ಲ ರಾಜ್ಯಗಳಲ್ಲಿ ಒಂದೊಂದು ಬೋರ್ಡ್ ಮಾಡಿದ್ರು. ಬೋರ್ಡ್ ತಾಬೆ ಕೊಟ್ಟರು. ತಾಬೇಕಂದ್ರೆ ಮಾಲೀಕತ್ವ ಕೊಡಲಿಲ್ಲ, ಸೂಪರ್ವೈಸನ್ ಮಾಡೋದು. ನಾ ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ಸೂಪರ್ವೈಸನ್ ಮಾಡೋದು, ಮೇಲ್ವಿಚಾರಣೆ ಮಾಡೋದು. ಮೇಲ್ವಿಚಾರಣೆ ಹೆಂಗೆ ಮಾಡೋದು ಅಂದ್ರೆ, ಈಗ ಅಂಜುಮನ್ ಆಸ್ತಿ ಇದೆ, ಇನ್ನೊಂದು ಹೊರಗೆ ಬೇರೆ ಆಸ್ತಿ ಇರ್ತದೆ, ಬೇರೆ ಬೇರೆ ಮುತುವಲ್ಲಿ ಇರ್ತಾರೆ. ಅವರು ಅವುಗಳನ್ನು ಪರಭಾರೆ ಮಾಡೋದಾಗಲಿ ಅಥವಾ ಎನ್ಕ್ರೋಚ್ ಯಾರ್ದಾರ ಮಾಡೋದಾಗಲಿ, ಏನಾರ ಅದ್ರ ಬಗ್ಗೆ ಇದ್ದಿದ್ದನ್ನು ಇರ್ಲಾರ್ದಂಗೆ ಮಾಡೋದು, ಇದ್ದಿದ್ದನ್ನು ಅತಿಕ್ರಮಣ ಮಾಡೋದು. ಅದಕ್ಕೆ ಇದ್ದಿದ್ದನ್ನೇ ಅಭಿವೃದ್ಧಿ ಮಾಡಬೇಕು, ಇದ್ದಿದ್ದು ಇದ್ದಂಗೆ ಇಟ್ಕೊಂಡು ಹೋಗ್ಬೇಕು ಅಂಥೇಳಿ ಒಂದು ಸರ್ವೆ ಮಾಡೋದು. ಆ ಸರ್ವೆ ಟೈಮ್ದಾಗ ಈ ಮೂರೂ ಆಸ್ತಿಗಳನ್ನು ವಕ್ಫ್ ಆಸ್ತಿ ಅಂತ ಡಿಕ್ಲೇರ್ ಮಾಡೋದು. ಮಾಡ್ತೀನಿ ನಿಮಗೆ. ವಕ್ಫ್ ಆಸ್ತಿ ಅಂದ್ರೆ ವಕ್ಫ್ ಆ್ಯಕ್ಟ್ ಏನು ಹೇಳ್ತದೆ ಅಂತ ಕೇಳಿದ್ರೆ, ವಕ್ಫ್ ಅಂದ್ರೆ ಏನು? Section 6(3) Waqf Act, Waqf Act section 6(3) ಅಂದ್ರೆ ಯಾರು ತಮ್ಮ ಆಸ್ತಿಗಳನ್ನು, ತಮ್ಮ ವಸ್ತುಗಳನ್ನು ಅಲ್ಲಾನ ಹೆಸರ ಮೇಲೆ ಸಾರ್ವಜನಿಕವಾಗಿ ಬಿಡ್ತಾರೆ, ಅವು ವಕ್ಫ್ ಆಗ್ತವೆ. ಈ ಆಸ್ತಿಗಳನ್ನು ನೋಡ್ಕೊಳಕ್ಕೆ ಒಂದು ವಕ್ಫ್ ಬೋರ್ಡ್ ಆಯ್ತು. ಆಸ್ತಿ ಯಾರು ಬಿಡುವಾಗ ಅವಕ್ಕೊಂದು ಇದು ಮಾಡಿರ್ತಾರೆ, ನಿಯಮ ಏನಿರ್ತಂದ್ರೆ, ಇಂಥವು ಇದಕ್ಕೆ ಮುತುವಲ್ಲಿ ಆಗ್ಬೇಕು, ಇಂಥವು ಇದಕ್ಕೆ ಖಿದ್ಮತ್ಗಾರ ಆಗ್ಬೇಕು, ಇಂಥವ್ರು ಇದಕ್ಕೆ ಮುಜಾವರ್ ಆಗ್ಬೇಕು, ಇಂಥವ್ರು ಆಡಳಿತ ಮಂಡಳಿ ಇರ್ಬೇಕಂತೇಳಿ. ಇದು ನಮ್ಮದು ಇಲ್ಲಿ ಆಸ್ತಿಗಳು ವಕ್ಫ್ ಮಾಡುವಾಗ ಅಂಜುಮನ್ ಇಸ್ಲಾಂ ಸಿಂದಗಿ ಏನಿದೆಲ್ಲ, ಇದರ ಮಾಲೀಕರಿದ್ದಾರೆ, ಇವರೇ ಇದನ್ನು ನೋಡ್ಕೊಂಡು ಹೋಗ್ಬೇಕು, ಇವರೇ ಇದರ ಮುತುವಲ್ಲಿ ಅಂತ ಡಿಕ್ಲೇರ್ ಮಾಡೋದು. ಇಲ್ಲಿ ಡಿಕ್ಲೇರ್ ಮಾಡಿದ್ರ ಬಗ್ಗೆ ನಾನು ನಿಮ್ಗೆ ಗೆಜೆಟ್ ನೋಟಿಫಿಕೇಶನ್ ತೋರಿಸ್ತೇನೆ ನಿಮ್ಗೆಲ್ಲರಿಗೂ. ಗೆಜೆಟ್ ನೋಟಿಫಿಕೇಶನ್ದೊಳಗೆ ಮೂರನೇ ನಂಬರ್ದಲ್ಲಿ ಏನಿದೆ, 1029 ಇದೆ ಆಸ್ತಿ ನಂಬರ್. ಅದ್ರ ಜೊತೆ ಏನೇನು ಕೊಟ್ಟಿದ್ರು ಅವಾಗಂದ್ರೆ, ಗ್ರಾಸ್ ಪಾಟ್ಸ್ ಗಡಿಗೆ ಇರ್ತಾವೆ ಇದ್ರು ಹಿತ್ತಾಳೆ, ಆಮೇಲೆ ಕಾಪರ್ ಪ್ಲೇಟ್ಸ್ 20, ಕಾಪರ್ ಚಮಚ, ಐರನ್ ಕಪ್ಪುಗೆ, ಕಾಪರ್ ಪ್ಲೇಟ್ಸ್, ಇವೆಲ್ಲ ಆಸ್ತಿ ಜೊತೆ ಅವು ಬಿಟ್ಟರು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅದಾವೆಲ್ಲ. ಈಗಾಗಲೇ ಭಾಳ ಸಲ ಕೊಟ್ಟೀನಿ, ಇವತ್ತು ಹೇಳ್ತೀನಿ ನಿಮಗೆ. ಇವು ಆಸ್ತಿ ಅಂತೇಳಿ ವಕ್ಫ್ ಅಂತ ಮಾಡಿದ್ರು. ಇವಕ್ಕೆ ಪ್ಲೇಟ್, ಭಗೋಣಿ ಎಲ್ಲ ಇವೆಲ್ಲ. ಮುಂದೆ ಏನು ಮಾಡಿದ್ರು? Name and address of the mutwalli. Name and address of the mutwalli ಅಂದ್ರೆ ಇಲ್ಲಿ ಅವತ್ತು ಯಾರಿದ್ರಂದ್ರೆ ನಬಿ ಸಾಬ್ ಹಸನ್ ಸಾಬ್ ಅಂಡೇವಾಲೆ ಚೇರ್ಮನ್ ಇದ್ರು. ಅದನ್ನು ಮಿಸ್ಗೈಡ್ ಮಾಡಿ ವಕ್ಫ್ ಬೋರ್ಡ್ದವ್ರು ಮತ್ತೆ ಶಾಮಿಲಾದ್ರು ಇದ್ರಾಗ. ಆಗಿ ಎ ಸಿ ಅವ್ರು ಹಿಡ್ಕೊಂಡು ಯಾರ್ಯಾರು ಕೂಡಿ ಅದು ಖಾಲಿ ಮಾಡೇಬೇಕಂತೇಳಿ ಎಲ್ಲರಿಗೂ ಕೂಡಿ ಖಾಲಿ ಮಾಡೋದು. ನಾ ಕೆಲವ್ರಿಗೆ ರಿಕ್ವೆಸ್ಟ್ ಮಾಡಿದೆ ಆಫೀಸರ್ಗಳಿಗೆ, ನೋಡಿರಿ ಅವ್ರಿಗೊಂದು ನನ್ನ ಕಡೆ ಆದೇಶಗಳಿದಾವೆ, ಎಲ್ಲ ಅದಾವೆ, ಇವ್ರು ಏನು ಕೇಳ್ತಾ ಇದ್ರೆ ಇದನ್ನು ನಮ್ಮ ಆದೇಶದ ಆಧಾರದ ಮೇಲೆ ಕೇಳ್ತಾ ಇದ್ದಾರೆ. ಆದ್ರೆ ಒಂದು ವರ್ಷ 6 ತಿಂಗಳು ಟೈಮ್ ಕೊಡ್ರಿ, ಅವರು ಬೇರೆ ಕಡೆ ಸೆಟಪ್ ಆಗಲಿ, ಅಲ್ಲಿವರೆಗೆ ಅವ್ರಿಗೆ ಅನ್ಯಾಯ ಆಗ್ತದೆ, ಈ ಸದ್ಯ ನೀವು ಒಂದೇ ಸಲ ಅತಂತ್ರ ಮಾಡಬೇಡ್ರಿ ಅಂತ ಹೇಳಿ. ಆದರೂ ಅವರು ಎ ಸಿ ಅವರಾಗಲಿ, ಇನ್ನಿತರ ಅಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ.
ಎ ಸ್ವಂತ ಅಲ್ಲಿ ಕರೆ ಲೈನ್ ಕಟ್ ಮುಗಿಸ್ತಾರೆ.
ಸ್ಪಂದಿಸಲಿಲ್ಲ ಅಂದ್ರೆ ಮುಗೀತು, ಅದ್ರಾಗ ಬಂತಿಲ್ಲ. ಮುಂದೆ ಒಂದು ದಿವಸ ಇದು ಆಮೇಲೆ ಒಂದು ಇನ್ನೊಂದು ರಿಟ್ ಹಾಕಿದೆವು ನಾವು. ಆಮೇಲೆ ಇವರು ಖಾಲಿ ಮಾಡಬಾರ್ದು ಅಂತೇಳಿ ಕೆಲವರು ಬಾಡಿಗೆ ಪತ್ರ ಇದ್ದು, ಹಳೆ ಬಾಡಿಗೆ ಪತ್ರ ಅವ್ರಿಗೆ ತೊಗೊಂಡು ಹೋಗಿ ಒಂದಿಬ್ಬರ ಕಡೆಯಿಂದ ನಾವು ಅಲ್ಲಿ ಒಂದು ರಿಟ್ ಹಾಕಿದ ಬಳಿಕ ಅವ್ರು ಸ್ಟೇ ಕೊಟ್ಟರು. ಯಾರ್ಯಾರು ರಿಟ್ ಹಾಕ್ಯಾರ ಅವ್ರು ಖಾಲಿ ಮಾಡಬಾರ್ದು ಅಂತೇಳಿ. ಆದರೂ ಇವರು ಅದು ಯಾವುದಕ್ಕೂ ಕನ್ಸಿಡರ್ ಮಾಡಲಾರ್ದೆ, ಆದರೂ ಏನೂ ಕನ್ಸಿಡರ್ ಮಾಡಲಾರ್ದೆ ಇವರು ಏನೇನೋ ಕ್ರಮ ತೊಗೊಂಡು ಖಾಲಿ ಮಾಡಿಸ್ಬಿಟ್ರು. ಯಾರು ಕಮಿಟಿಯವರು ಮತ್ತು ಮುನ್ಸಿಪಾಲ್ಟಿಯವರು, AC ಅವರು ಸೇರಿ ಮಾಡೋದು ಮಾಡಿದ್ರು, ಖಾಲಿ ಮಾಡಿದ್ರು. ನಮ್ಮದು ಉದ್ದೇಶ ಇತ್ತು, ಬಟ್ ಅರ್ಜೆಂಟ್ ಇರಲಿಲ್ಲ ನಮಗೆ. ಸ್ವಲ್ಪ ದಿವಸ ನಂತರ ಮಾಡಲಿ, ಅದೊಂದು ಅಭಿವೃದ್ಧಿ ಮಾಡಿಸೋಣ ಅಂತ ಇತ್ತು ಉದ್ದೇಶ. ಖಾಲಿ ಮಾಡಿದ ಬಳಿಕ ಅಲ್ಲಿ ಲೇಔಟ್ಗಳು ಹಾಕಿ ಜನರ ಕಡೆಯಿಂದ ಡಿಪಾಸಿಟ್ಗಳು ತೊಗೊಂಡು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿ ಕೊಡೋಕೆ ರೆಡಿ ಆಗ್ಬಿಟ್ರು. ಇವೆಲ್ಲ ದಾಖಲೆಗಳು ಅದಾವೆ, ನಾವೆಲ್ಲ ಅದು ಕೋರ್ಟಿಗೆ ಕೊಟ್ಟಿವಿ ಟ್ರಿಬ್ಯುನಲ್ಗೆ. ಅದಕ್ಕೆ ಮತ್ತು ನಾವು ಅಂಜುಮಂದ ಜಾಗ ಅದು, ಯಾರೋ ನಡುವೆ ಬಂದು ಒಂದು ಕಮಿಟಿ ಎತ್ತು ಮಾಡ್ಕೊಂಡು ಬಂದು ಅವ್ರು ಇದೆಲ್ಲ ಮಾಡ್ಲಾಕತ್ತಾರೆ ತಿಳ್ಕೊಂಡು ನಾವು ಟ್ರಿಬ್ಯುನಲ್ಗೆ ಹೋಗಿ ಅಲ್ಲಿ ಅಪೀಲ್ ಮಾಡ್ತೀವಿ, ಈ ಥರ ಮಾಡ್ತಾಯಿದ್ದಾರೆ, ಇದು ತಡೀರಿ ಅಂತೇಳಿ. ಅವರು ಮೊನ್ನೆ 15
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.